ಇವತ್ತಿನ ಅವಧಿಯಲ್ಲಿ ಪ್ರಮುಖವಾಗಿ ಕನ್ನಡ ವಿಷಯದಲ್ಲಿ ಏನಪ್ಪ ಅಂತಂದ್ರೆ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಹಾಗೂ ಎಫ್ ಎಲ್ ಎನ್ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂತಹ ಮಕ್ಕಳಿಗಾಗಿ ಶಿಕ್ಷಕರು ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆಗಳ ಬದಲು ನಾವೇನು ಮಾಡೋಣ ಅಂತಂದ್ರೆ ಒಂದಿಷ್ಟು ಅಧ್ಯಯನವನ್ನು ಮಾಡೋಣ. ಈಗ ಆಲ್ರೆಡಿ ಎರಡು ವಿಷಯಗಳನ್ನು ನಾವು ಆ ಹಿಂದಿನ ಅವಧಿಯೊಳಗಡೆ ಆ, ತಿಳಿದುಕೊಂಡಿವಿ. ಅವುಗಳನ್ನ ಯಾರು ನೋಡಿಲ್ಲ ಇವ್ರನ್ನ ಹೋಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನು ಮಾಡಿರಿ ಅಂತಂದ್ರೆ ಆ, ನೋಡ್ರಿ. ಇವತ್ತಿನ ಅವಧಿಯೊಳಗೆ ವಿದ್ಯಾರ್ಥಿಗಳೇ ನಾವೇನು ಮಾಡೋಣ ಅಂತಂದ್ರೆ ಓ ಅನ್ನುವಂತಹ ಅಕ್ಷರಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಏನು ಮಾಡೋಣ ಅಂತಂದ್ರೆ ಬಿಡಿಸಿ ಇವುಗಳನ್ನು ಓದಿ ತಿಳಿದುಕೊಳ್ಳೋಣ. ಮೊದಲನೇದು ಏನಪ್ಪ ಅಂತಂದ್ರೆ ಇಲ್ಲಿ ಗೋಧಿ ಅನ್ನುವಂಥದ್ದು ಹೆಂಗೆ ಬಂತು ಅಂತಂದಾಗ ಗ plus O is equal to ಗೋ. ಅದೇ ರೀತಿಯಾಗಿ ತ ಪ್ಲಸ್ ಓ ತೋ, ನ ಪ್ಲಸ್ ಓ ನೋ. ನೋಡ್ರಿ, ಈ ರೀತಿ ಏನಾಗ್ತಾ ಹೋತಂದ್ರೆ ಇಲ್ಲಿ ಅಕ್ಷರಗಳು ಬಿಡಿಸಿ ಬರೆದಾಗ ನಮಗೇನಾಗ್ತೈತಿ ಅಂತಂದ್ರೆ ಗೋ ಹೆಂಗಾಯಿತು, ತೋ ಯಾವ ರೀತಿ ಆಯಿತು, ನೋ ಯಾವ ರೀತಿ ಆಯಿತು ಅನ್ನೋದು ಏನಾಗ್ತೈತಿ ಅಂತಂದ್ರೆ ಗೊತ್ತಾಗ್ತೈತಿ. ಅದೇ ರೀತಿಯಾಗಿ ಏನು ಮಾಡ್ರಿ ಅಂತಂದ್ರೆ ನಿಮ್ಮ ಕೋ ಅನ್ನುವಂಥ ಅಕ್ಷರವನ್ನು ಬಿಡಿಸ್ರಿ, ಲೋ ಅನ್ನುವಂಥ ಅಕ್ಷರವನ್ನು ಬಿಡಿಸ್ರಿ, ಕೋ ಅನ್ನುವಂಥ ಅಕ್ಷರವನ್ನು ಬಿಡಿಸ್ರಿ, ಸೋ ಅನ್ನುವಂಥ ಅಕ್ಷರಗಳನ್ನ ಬಿಡಿಸ್ರಿ. ಇವೆಲ್ಲವೂ ಸಹಿತ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಮೊದಲನೇ ಅಕ್ಷರವನ್ನು ತೆಗೆದುಕೊಂಡಾಗ ಏನಾಗಿರಬೇಕು ಅಂದ್ರೆ ವ್ಯಂಜನ ಆಗಿರಬೇಕು. ಆಮೇಲೆ ಅದರೊಳಗಡೆ ಏನು ಮಾಡಬೇಕು ಅಂತಂದ್ರೆ ಸ್ವರವನ್ನು ಕೂಡಿಸಬೇಕು. ಸ್ವರವನ್ನು ಕೂಡಿಸಿದ್ವಿ ಅಂತಂದ್ರೆ ಅವಾಗ ಏನಾಗ್ತೈತಿ ಅಂದ್ರೆ ನಮಗೆ ಅಕ್ಷರ ಇಲ್ಲಿ ರಚನೆ ಆಗ್ತೈತಿ. ಹಾಗಾದ್ರೆ ಇವುಗಳನ್ನು ನೋಡೋಣ ನಾವು ಇವತ್ತು ಓದಿ. ಹಾಂ, ಬರ್ರಿ ಹಂಗಾದ್ರೆ ಓದೋನು. ಗೋಧಿ, ತೋಳ, ನೋಟು, ಕೋತಿ, ಲೋಟ, ಕೊಡು, ಸೋಮಾರಿ, ಗೋಲಕ, ಪೊಲೀಸು, ಭೋಜನ, ಗೋಣಿಚೀಲ, ಯೋಗಾಸನ, ಉಪಯೋಗ, ಸಂತೋಷ, ಸಹೋದರ, ಗೋಡಂಬಿ, ರಂಗೋಲಿ, ತೋಟಗಾರ, ಸೋಮವಾರ, ಬಾತುಕೋಳಿ, ಮರಕೋತಿ. ಇನ್ನೇನು ಹೇಳ್ತೀರಿ? ಹಾಂ, ಹೇಳ್ರಿ ಹಂಗಾದ್ರೆ ಇನ್ನೇನು. ಗೋಧಿ, ತೋಳ, ನೋಟು, ಕೋತಿ, ಲೋಟ, ಕೋಡು, ಸೋಮಾರಿ, ಗೋಲಕ, ಪೊಲೀಸು, ಭೋಜನ, ಗೋಣಿಚೀಲ, ಯೋಗಾಸನ, ಉಪಯೋಗ, ಸಂತೋಷ, ಸಹೋದರ, ಗೋಡಂಬಿ, ರಂಗೋಲಿ, ತೋಟಗಾರ, ಸೋಮವಾರ, ಬಾತುಕೋಳಿ, ಮರಕೋತಿ. ನೋಡ್ರಿ, ಈ ರೀತಿ ನಾವೇನು ಮಾಡಬೇಕು ಅಂತಂದ್ರೆ ಮನೆಯೊಳಗೆ ಪ್ರತಿನಿತ್ಯಗಳನ್ನು ಅಭ್ಯಾಸ ಮಾಡಬೇಕು. ಒಂದೊಂದೇ ಅಕ್ಷರಗಳನ್ನು ಇಲ್ಲಿ ನಾವೇನು ಮಾಡ್ಬೇಕಾಗ್ತಂದ್ರೆ ಬಿಡಿಸಿ ಓದಬೇಕು. ಹಿಂಗೆ ಅಂದಾಗ ಮಾತ್ರ ನಮಗೇನಾಕೈತಿ ಅಂತಂದ್ರೆ ಈ ವಿಷಯಗಳ ಜ್ಞಾನ ಆಗ್ತೈತಿ. ಮುಂದಿನ ಅವಧಿಯೊಳಗೆ ನಾವೇನು ಮಾಡೋಣ ಅಂತಂದ್ರೆ ಮತ್ತೊಂದಿಷ್ಟು ವಿಷಯಗಳೊಂದಿಗೆ ಏನು ಮಾಡೋಣ ಅಂತಂದ್ರೆ ಅವುಗಳನ್ನು ತಿಳಿದುಕೊಳ್ಳೋಣ.